ಮೊಮ್ಮಗಳಿದ್ದಾಳೆ, ಮಾಡ್ತಾ ಇದ್ದಾಳೆ.
ಮಿತ್ರರೇ, ಇಲ್ಲಿ ಸಂವಾದ ಇರಬಹುದು ಅಂತ ಎಣಿಸಿದೆ, ಯಾಕಂದರೆ ವಿಮರ್ಶೆ ಹೆಚ್ಚು ಬೇಡ ಸರ್ ಅಂತ ರವಿರಾಜು ಹೇಳಿದರು. ಕಾತ್ಯಾಯಿನಿ ವಿಮರ್ಶಾತೀತ ಕವಯಿತ್ರಿ ಏನೂ ಅಲ್ಲ, ಆದರೆ ವಿಮರ್ಶೆ ಬೇಡ ಅಂತ ಅವ್ರು ಹೇಳಿದ್ದು ಯಾಕಂದರೆ ಡುಂಡಿರಾಜರು ಬಂದಿರುವಾಗ ನಮಗೆ ಅವರ ಜೋಕ್ಸ್ ಕೇಳಬೇಕು ಹೊರತು ವಿಮರ್ಶೆ ಬೇಡ ಅಂತ ಅರ್ಥ ಆಯ್ತಾನೆ. ಆದರೆ ಡುಂಡಿರಾಜರೊಟ್ಟಿಗೆ ಸಂವಾದ ಇದ್ದರೆ ನಾನು ಒಂದೆರಡು ಪ್ರಶ್ನೆ ಕೇಳಬೇಕು ಅಂತ ಪ್ರಶ್ನೆ ಬರ್ಕೊಂಡು ಬಂದೆ, ಅದನ್ನು ಕೇಳಿಬಿಡ್ತೇನೆ. ಅವ್ರ ಉತ್ತರ ಈಗ ಹೇಳ್ತಿದ್ರು ನಿಮ್ಗೆ ಹೇಳ, ನೀವು ಅಮೆರಿಕದಲ್ಲಿ ಇದ್ದೀರಲ್ಲ, ಅಮೆರಿಕದಲ್ಲಿ ಎಲೆಕ್ಷನ್ಗೆ ನಿಂತ ಅಧ್ಯಕ್ಷರ ಅಭ್ಯರ್ಥಿಗಳನ್ನು ಟೀಕಿಸಿದ ಪತ್ರಿಕೆಯವರನ್ನು, ನಾಗರಿಕರನ್ನು ಎಲೆಕ್ಷನ್ ಆದಮೇಲೆ ಜೈಲಿಗೆ ಕಳಿಸಿದ್ದು ಉಂಟಾ ಅಂತ ಒಂದು ಪ್ರಶ್ನೆ. ಅಮೆರಿಕದ ರಾಜಕೀಯ ನೀವು ನೋಡಿದ ಹಾಗೆ. ಇನ್ನೊಂದು, ಇತ್ತೀಚೆಗೆ ನೀವು ಫೇಸ್ಬುಕ್ಕಲ್ಲಿ ನಮ್ಮ ಮನೆ ಹತ್ರ ಹಾವು ಬಂತು ಅಂತ ಹಾಕಿದೆ. ಹಾವು ಬಂತು ಅಂತ ನೀವು ಜೋಯಿಸ್ ಹತ್ರ ಕೇಳಿ, ಇನ್ನು ದುಂಡಿರಾಜರು udupi ಅಲ್ಲಿ ತನ್ನ ಮೂಲ ಮನೆ ಹತ್ರ ಬಂದು ನಾಗಮಂಡಲ ಮಾಡಿಸ್ಲಿಕ್ಕುಂಟ ಅಂತ ಕೇಳಿದೆ. ಆಮೇಲೆ ಇನ್ನೊಂದು, ನೀವು ಬೊಂಬಾಯಿಗೆ ಹೋದ್ರೆ ಇತ್ತೀಚೆಗೆ, ಅಲ್ಲಿ ನಿಮ್ಮ ಬಗ್ಗೆ ಒಂದು ಪಿ ಎಚ್ ಡಿ ಪ್ರಬಂಧ ಅಲ್ವಾ, ಪಿ ಎಚ್ ಡಿ ಪ್ರಬಂಧ ಬಿಡುಗಡೆ ಆಯ್ತಲ್ಲ, ಪ್ರಕಟ ಆಯ್ತಲ್ಲ? ಹೌದು. ಅದರಲ್ಲಿ ಆ ಪಿ ಎಚ್ ಡಿ ಬರೆದವರು ನಿಮ್ಮನ್ನು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದ್ದಾರೋ ವಿಮರ್ಶೆ ಮಾಡಿದ್ದಾರೋ ನೀವು ಓದಿದ್ರೆ ಆಗ. ಈ ಮೂರು ಪ್ರಶ್ನೆಗಳು ಅದಿರಲಿ. ಈ ಅಧ್ಯಕ್ಷರ ಸ್ಥಾನ ಅಂದರೆ ಡುಂಡಿರಾಜ್ ನನಗೆ ಇತ್ತೀಚೆಗೆ ಅನ್ಸೋದು ಅದು ಚನ್ನಪಟ್ಟಣದ ಗೊಂಬೆ ಇದ್ರೆ ಒಳ್ಳೇದು ಅಂತ. ಯಾಕಂದರೆ ಕಡೆಗಾಗುವಾಗ ಕೆಲವರು ಹಿಂದೆ ನಿಂತು ಚೀಟಿ ಕೊಡ್ಲಿಕ್ಕೆ ಕಾಯುದು, ಇನ್ನು ಕೆಲವರು ಆಮೇಲೆ ಅಂಗಿ ಎಳಿಲಿಕ್ಕೆ ಬರೋದು, ಇನ್ನು ಕೆಲವರು ಉಪಾಧ್ಯಾಯರೇ ನಾವು ಇಪ್ಪತ್ತು ನಿಮಿಷ ಹೇಳಿದ್ದು ಹೌದು, ಆದರೆ ಎರಡೇ ನಿಮಿಷ ಆ ಭರತನಾಟ್ಯದವರೆಲ್ಲ ನಾಟಕದವರೆಲ್ಲ ರೆಡಿಯಾಗಿದ್ದಾರೆ, ಎರಡೇ ಮಾತು ಅಂತ ಹೇಳೋದು. ಹೀಗೆ ಈ ಅಧ್ಯಕ್ಷ ಭಾಷಣ ಅಂತ ಹೇಳಿದರೆ ಒಮ್ಮೆ ಇತ್ತೀಚೆಗೆ ನಾನು ಏನು ಮಾಡಿದೆ ಅಂದರೆ, ಒಂದು ಕಾರ್ಯಕ್ರಮದಲ್ಲಿ ನನ್ನ ಭಾಷಣಕ್ಕೆ ಟೈಮ್ ಇಲ್ಲ ಗೊತ್ತಾದ್ಕೊಳ್ಳಿ, ನನ್ನ ಭಾಷಣ ಯೂಟ್ಯೂಬಿನಲ್ಲಿ ಪ್ರಸಾರ ಮಾಡಿದ್ದೇನೆ ಈಗಾಗಲೇ ಅಂತ ಹೇಳಿ.
ಅದಕ್ಕೆ ಹೇಳಿದ್ದೆ ನಾನು.
ಹೌದು
ಇವತ್ತು ಮಾತಾಡ್ಬೋದು ಸರ್, ಯಾಕಂದ್ರೆ ನಾಟಕ ಇಲ್ಲ.
ಹೌದು. ನಾನು ಕಾತ್ಯಾಯಿನಿಯವರ ಹಾಗೆ ಮೂರು ಕವನ ಆಯ್ಕೆ ಮಾಡಿದ್ದೇನೆ. ಒಂದು ಕಾತ್ಯಾಯಿನಿಯವರ ಪುಸ್ತಕದ ಒಂದು ಇವತ್ತು ಬಿಡುಗಡೆಯಾದ ಕವನ ಸಂಕಲನದ ಒಂದು ಕವನ, ಇನ್ನೊಂದು ಡುಂಡಿರಾಜರ ಕವನ. ಅವರ ಹನಿಗವನಗಳನ್ನು ನಾನು ಅವರು ಮಹಾಬಲೇಶ್ವರರಾವ್ udupi ಜಿಲ್ಲೆಯ ಹತ್ತಾರು ಕಾಲೇಜಿಗೆ ಹೋಗಿ ಮಕ್ಕಳಲ್ಲಿ ಈ ಸಾಹಿತ್ಯ ಪ್ರೀತಿ ಹುಟ್ಟಿಸುವ ಕಮ್ಮಟಗಳನ್ನು ಮಾಡುವಾಗ ನಾವು ಓದಿದ್ದೇ ಓದಿದ್ದು, ಎಷ್ಟೋ ಕವನಗಳನ್ನು ಕಾಲೇಜುಗಳಲ್ಲಿ ಓದಿದ್ದು ನೆನಪಾಗ್ತದೆ.
ಡುಂಡಿರಾಜರ ಒಂದು ಕವನ, ಮತ್ತೆ ಇವತ್ತು ವಿಶ್ವ ಒಂದು ಕಾವ್ಯ ದಿನ ಆದ್ದರಿಂದ ಡುಂಡಿರಾಜರ ಅನುವಾದ ಮಾಡಿದ ಬಂಗಾಳಿ ಕವಿಯೊಬ್ಬರ ಕವನ, ಮೂರು ಕವನ ಆಯ್ಕೆ ಮಾಡಿದ್ದೇನೆ. ಇವತ್ತು ವಿಶ್ವ ಕವನ ದಿನ ಬಿಡುಗಡೆಯಾದ ಈ ತಂಬೂರಿ ಸಂಕಲನದ ಕವಯಿತ್ರಿ ಕಾತಿ ಕುಂಜಿ, ಇತ್ತೀಚೆಗೆ ಮೊನ್ನೆ ವಾಟ್ಸಪ್ಪಲ್ಲಿ ಅವರು ಕವನ ಕಳಿಸಿದಾಗ ಇದು ಕಾತಿ ಕುಂಜಿ ಅಂತ ಬಂತು. ನಂಗೆ ಅರ್ಥ ಆಗಲಿಲ್ಲ, ಇದು ಯಾರಿದು, ಬಳುವಾರ್ ಮೊಹಮ್ಮದ್ ಕುಂಜಿ ಹೋಗಿ ಕಾತಿ ಕುಂಜಿ ಆದದ್ದು ಅಂತ. ಕಡೆ ನೋಡುವಾಗ ಇದು ಕಾತ್ಯಾಯಿನಿ ಕುಂಜಿಬೆಟ್ಟು ಅಂತ ಗೊತ್ತಾಯ್ತು. ಈ ಕಾತ್ಯಾಯಿನಿ ಕುಂಜಿಬೆಟ್ಟಿಯವರು ಇವತ್ತು ಒಳ್ಳೆಯ ದಿನ ಅವರ ಸಂಕಲನ ಬಿಡುಗಡೆ ಆಗಿದೆ. ಆದ್ದರಿಂದ ಮುಂದೆ ಈ ಕವಯಿತ್ರಿ, ಈ ಕನ್ನಡದ ನಮ್ಮ ಮನೆಯಂಗಳದ ಈ ಕವಯಿತ್ರಿ ವಿಶ್ವಮಟ್ಟದ ಪ್ರಶಸ್ತಿಗಳನ್ನು ತನ್ನ ಕಾವ್ಯಕ್ಕೆ ಪಡೆಯಲಿ ಅಂತ ವಿಶ್ವ ಕವನ ದಿನ ನಾನು ಹಾರೈಸ್ತೇನೆ. ಯಾಕಂದ್ರೆ ಕನ್ನಡದ ಕತೆಗಾರ್ತಿಯರಿಗೆ, ಕವಿಗಳಿಗೆ ಈಗ ಅವರ ಭಾಷಾಂತರ ಕೃತಿಗಳಿಗೋಸ್ಕರ ಈಗ ಇಂಟರ್ನ್ಯಾಷನಲ್ ಅವಾರ್ಡ್ಗಳು ಬರ್ತವೆ. ಭಾಷಾಂತರಕ್ಕೋಸ್ಕರ ನೊಬೆಲ್ ಪ್ರೈಸಿನಂಥ ಪ್ರಶಸ್ತಿಗಳನ್ನು ಕೊಡುವಂಥ ಪ್ರಶಸ್ತಿಗಳೀಗ ಬರ್ತಾ ಇದ್ದಾವೆ. ಅಂಥದ್ದನ್ನು ನಾವು ಈಗ ಆಗಾಗ ಪತ್ರಿಕೆಗಳನ್ನು ನೋಡ್ತಾ ಇದ್ದೇವೆ. ಕಾತ್ಯಾಯಿನಿಯವರ ನಾನು ಓದಲಿಕ್ಕಿರುವ ಕವನ ಕೋಗಿಲೆ ಅಂತ. ಅದರ ಹಿನ್ನೆಲೆಯಾಗಿ ನಾನು ಒಂದು ಘಟನೆ, ಒಂದು ಐವತ್ತು ವರ್ಷ ಹಿಂದೆ ನಾನು ಮಣಿಪಾಲದಲ್ಲಿ ಲೆಕ್ಚರ್ ಆಗಿದ್ದಾಗ ನಡೆದ ಒಂದು ಘಟನೆ ಹೇಳಬೇಕು. ಯಾಕಂದರೆ ಕವನಗಳು ನಮಗೆ ಇಷ್ಟ ಆಗುವುದು ಯಾಕೆಂದರೆ, ಕವನವಾಗಲಿ ಕಾವ್ಯವಾಗಲಿ, ಅಲ್ಲಿ ಯಾವುದೋ ಒಂದು ಪಾತ್ರ ಅದು ನಮಗೆ ಗೊತ್ತಿರುವ ಪಾತ್ರ ಅನಿಸಿದಾಗ, ಅಥವಾ ಆ ಪಾತ್ರ ನಾನೇ ಅಂತ ಅನಿಸಿದಾಗ, ಅಥವಾ ಅಂಥ ಪಾತ್ರ ನಮ್ಮ ಸಮಾಜದಲ್ಲಿ ಕಣ್ಣೆದುರು ತುಂಬ ಅಂಥ ಪಾತ್ರಗಳು ಇದ್ದಾವೆ ಅನಿಸಿದಾಗ ತುಂಬ ಆತ್ಮೀಯ ಆಗ್ತದೆ. ಮಣಿಪಾಲದಲ್ಲಿ ನಾನು ಜೂನಿಯರ್ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿದ್ದಾಗ ಮಣಿಪಾಲದ ದೊಡ್ಡವರ ಮಕ್ಕಳೆಲ್ಲ ನಮ್ಮ students, M I T professors, medical ಕಾಲೇಜಿನ ಡಾಕ್ಟರ್ಗಳು, ಸಿಂಡಿಕೇಟ್ ಬ್ಯಾಂಕಿನ ಆಫೀಸರ್ಗಳು, ಅಂಥ ದೊಡ್ಡವರೊಬ್ಬಳ ಮಗಳು ಒಂಬತ್ತನೇ ಕ್ಲಾಸ್ನವಳು ನನ್ನ ವಿದ್ಯಾರ್ಥಿನಿಯಾಗಿದ್ದರು. ಒಂದಿನ ನಾನು ಕಾಲೇಜಿನಲ್ಲಿ ಅವಳನ್ನು ಭೇಟಿಯಾದಾಗ ಹೇಳಿದೆ, ನಿನ್ನೆ ಮಲ್ಪೆ ಬೀಚಿನಲ್ಲಿ ನಾನು ನೀನು ನಿನ್ನ ಅಪ್ಪ ಅಮ್ಮನ ಒಟ್ಟಿಗೆ ಇದ್ದದನ್ನು ನೋಡಿದೆ, ನಾನು ಬಂದಿದ್ದೆ, ನಿನ್ನನ್ನು ನೋಡಿದೆ ಅಂದೆ. ಅವಳು ಹೌದಾ ಸರ್ ಹೇಳಿದ್ದು. ಆಮೇಲೆ ಒಂದಿನ ಯಾರು ಇಲ್ಲದ ಹೊತ್ತಿನಲ್ಲಿ ಸ್ಟಾಫ್ ರೂಮಿಗೆ ಬಂದು ನನ್ನ ಹತ್ರ ಹೇಳಿದ್ದು, ಸರ್ ನೀವು ಬೀಚಿನಲ್ಲಿ ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಕೂತದ್ದನ್ನು ಒಬ್ಸರ್ವ್ ಮಾಡಿದಿರಿ ಅಂತ. ಏನು? ನನ್ನ ಅಪ್ಪ ಒಂದು ಕಡೆ ಕೂತಿದ್ರು, ಅಮ್ಮ ಒಂದು ಕಡೆ ಕೂತಿದ್ರು, ನಾನು ಮಧ್ಯೆ ಕೂತಿದ್ದೆ. ಏನು ಅಂದ್ರೆ ಸರ್, ನಮ್ಮ ಅಪ್ಪ ಅಮ್ಮ ಎಷ್ಟೋ ವರ್ಷಗಳಿಂದ ಮಾತೇ ಆಡುವುದಿಲ್ಲ, ನನ್ನ ಅಪ್ಪ ಅಮ್ಮ ಮಾತಾಡುವುದಿಲ್ಲ, ಪರಸ್ಪರ ಮಾತೇ ಇಲ್ಲ, ನನ್ನ ಮನೋಸ್ಥಿತಿ ಹೇಗಿರಬಹುದು ಅಂತ ದಯವಿಟ್ಟು ಯೋಚನೆ ಮಾಡಿ ಸರ್ ಅಂತ ಅವಳು ಹೇಳಿದ್ರು. ಆದರೆ ನಾನೇನು ಮಾಡುವ ಹಾಗಿಲ್ಲ, ನಾನು ಅಸಹಾಯಕ, ನಾನೇನು ಅವಳಪ್ಪ ನನ್ನ ಕೌನ್ಸಲಿಂಗ್ಗೆ ಕರೆಯುವ ಹಾಗಿಲ್ಲ. ಆದರೆ ನಾನು ಗಮನಿಸ್ತಾ ಇದ್ದೆ, ಆ ಹುಡುಗಿ ಪಿ ಯು ಸಿ ಓದಿ, ಮೆಡಿಕಲ್ ಓದಿ, ಅವಳ ಮದುವೆಯಾಗಿ ಒಂದು ತಿಂಗಳೊಳಗೆ ಅವಳ ಅಮ್ಮ ಆತ್ಮಹತ್ಯೆ ಮಾಡಿಕೊಂಡ ಸುದ್ದಿ ಪತ್ರಿಕೆಗಳಲ್ಲಿ ಬಂತು. ಈ ಹಿನ್ನೆಲೆಯಲ್ಲಿ ಕಾತ್ಯಾಯಿನಿಯವರ ಕವನ ನಾನು ಓದ್ತಾ ಇದ್ದೇನಲ್ಲ, ಅದರ ಹಿನ್ನೆಲೆಯಲ್ಲಿ ನನಗೆ ನೆನಪಾದ ಒಂದು ಘಟನೆ ಅದು. ಈಗ ಆ ಕವನವನ್ನು ಓದಿ ಹೇಳ್ತೇನೆ. ಬಹುಶಃ ಈ ಸಂಕಲನದಲ್ಲಿ ನಾನು ಮೆಚ್ಚಿಕೊಂಡ ಎರಡು ಕವನಗಳಲ್ಲಿ ಎಲ್ಲವನ್ನು ನಾನು ಪೂರ್ತಿ ಓದಲಿಕ್ಕಾಗಲಿಲ್ಲ. ನನ್ನ ಒಂದು ಪುಸ್ತಕ ಬಿಡುಗಡೆ ನಾಡ್ದು ಎಂ ಜಿ ಎಮ್ನಲ್ಲಿದೆ, ಅದರ ತಯಾರಿಯಲ್ಲಿ ಅದರ ಓಡಾಟದಲ್ಲಿದ್ದೆ. ಕೆಲವು ಕವನಗಳನ್ನು ಓದಿದೆ. ನಾನು ಮೆಚ್ಚಿಕೊಂಡ ಎರಡು ಕವನಗಳು, ಒಂದು ಕನ್ನಡಿ, ಕನ್ನಡಿ ಕನ್ನಡಿ, ಇನ್ನೊಂದು ಕೋಗಿಲೆ. ಇದು ಕೋಗಿಲೆ ಒಂದು ಕಥನ ಕವನದ ಹಾಗೆ ಇದೆ ಇದು. ಚಿಕ್ಕವಳಿರುವಾಗ ಇರುಳು ಸೈಕಲೇರಿ ರೆಂಜಲಪಾದೆಯ ತುತ್ತ ತುದಿಯವರೆಗೂ ಸುತ್ತಿ ಸುತ್ತಿ ಹತ್ತಿ ಹತ್ತಿ ಇಳಿಯುತ್ತಿದ್ದೆ. ಕನಸಿನಲ್ಲೇ ಆ ಸೈಕಲ್ ನನ್ನಪ್ಪನ ಜೀವದ ಗಂಟು. ತಿಂಗಳ ಹದಿನೈದು ಇರುಳು ನನ್ನಪ್ಪ ಮೈಮೇಲೆ ಎಚ್ಚಿಡು ಬಂದು ನಾನು ಪಂಜುರ್ಲಿ ಎಂದು ಊರ ಎದೆ ಒಡೆವಂತೆ ಆರ್ಭಟಿಸುತ್ತ ಬಣ್ಣ ಹಚ್ಚದೆಯೇ ವೇಷವಿಲ್ಲದೆಯೇ ಆವೇಶ. ಅಮ್ಮನ ಕೋಗಿಲ ಕೊರಳನ್ನೇ ಹಿಸುಕಿ ಬಿಟ್ಟ ಪಂಜಿ, ಕಾಡು ಪಂಜಿ. ಅಮ್ಮನ ಕೊರಳ ಕೋಗಿಲೆ ಕೊರಳನ್ನೇ ಹಿಸುಕಿ ಬಿಟ್ಟ ಪಂಜಿ, ಕಾಡು ಪಂಜಿ. ನನಗೋ ಅದು ಪಂಜುರ್ಲಿ ಅಲ್ಲವೇ ಅಲ್ಲ, ಮರಳು ಜುಮಾದಿ ಎಂಬ ಗುಮಾದಿ. ದೇವರೇ ಕಾಪಾಡಪ್ಪ ಅಂಗಲಾಚಿ ಮೊರೆಯಿಡುತ್ತಲೇ ಮೊಣಗಂಟಿನೊಳಗೆ ಮಂಡೆ ಮೈ ಹುದಿಸಿಕೊಂಡು ಬಿದ್ದಿರುತ್ತಿದ್ದೆ. ಚಂಡಿ ಪುಂಡಿ ಪುಚ್ಚ ಮರಿಯಂತೆ ಕುಂಬರುತ, ಪುಚ್ಚೆ ಮರಿಯಂತೆ ಕುಂಬರುತ ಮಲಗಿದ್ದ ಗೋಣಿ ಒದ್ದೆ ಮಾಡಿಕೊಂಡು ದೇವರ ಕಂಡಿಯ ಕೋಡಿ ಮುಲ್ಲೆಯಲ್ಲಿ ಅತ್ತ ಅಣ್ಣ ಹಲ್ಲು ಕಡಿಯುತ್ತಿದ್ದ ಕಟಕಟ ಕಟಕಟ. ಮೈ ಸೆಟೆದು ಎರಡೂ ಹೆಗಲುಗಳ ನಡುವೆ ತಲೆ ಸಿಕ್ಕಿಸಿಕೊಂಡು ಪುಕ್ಕಲು ಎದೆಯಲ್ಲಿ ತೊದಲುವುದು ಅಭ್ಯಾಸವಾಗಿ ಬಿಟ್ಟಿತು ನನಗೆ ಅಣ್ಣನಿಗೆ. ಮತ್ತೆ ಹದಿನೈದು ದಿನ ನನ್ನಪ್ಪ ರಾಕ್ಷಸ, ಥೇಟು ದೇವಿ ಮಹಾತ್ಮೆ ಮಹಿಷಾಸುರ, ಅಮ್ಮ ಬಲಿಪಶು. ನನ್ನಪ್ಪ ರಾಕ್ಷಸ, ಥೇಟು ದೇವಿ ಮಹಾತ್ಮೆಯ ಮಹಿಷಾಸುರ, ಅಮ್ಮ ಬಲಿಪಶು. ಕತ್ತಲ ಹೃದಯದ ಹಸಿಗಾಯದ ಮೇಲೆಯೇ ಗೀರು ಗೀರುಗಳು. ನನಗಿಂತಲೂ ಎತ್ತರ ನನ್ನ ಕೀರಲು ಜೀರುಂಡೆ ಕಂಠದ ಅಳು ಕೇಳಲಾಗದೆ ಬಾವಿಕಟ್ಟೆ ಏರಿದ ಸಾವಿಂದ ಇಳಿದು ಕಗ್ಗತ್ತಲಲ್ಲಿ ಮಾಮರದಡಿ ಅಡ್ಡವಾಗುತ್ತಿದ್ದಳು ಕೋಗಿಲೆ ಕೊರಳ ಹಾಡಿನ ಪೆಟಾರಿ ನನ್ನಮ್ಮ, ಕೋಗಿಲೆ ಕೊರಳ ಹಾಡಿನ ಪೆಟಾರಿ ನನ್ನಮ್ಮ. ಅವಳಿಗಂಟಿ ಬಿದ್ದಿರುತ್ತಿದ್ದೆ ದಮ್ಮು ಕಟ್ಟಿ ಮೌನ ಹೆಪ್ಪುಗಟ್ಟಿದ ಕತ್ತಲಲ್ಲಿ ಅಮ್ಮನ ಕಾಲ್ಬೆರಳು ಹಿಡಿದ ಅಣ್ಣ ಹೆಬ್ಬಾವಿನ ಹೆದರಿದ ಕಪ್ಪೆ.
ಅಪ್ಪ ಎಂದಾದ ಅಪ್ಪ ಎಂದಾದರೊಮ್ಮೆ ಅಪ್ಪನಾಗುತ್ತಿದ್ದ ನನಗೆ. ಸಂಪ ಹೇಳುತ್ತಿದ್ದ ಅವಳ ಅಪ್ಪನ ಹಾಗೆ ಬಲಿಷ್ಠ ತೋಳುಗಳಲ್ಲಿ ಎತ್ತಿ ಗರಗರನೆ ತಿರುಗಿಸಿ ಕೂಸುಮರಿ ಮಾಡಿ ಲೊಚಲೊಚನೆ ಮುದ್ದಿಸಿ ಇಳಿಸುತ್ತಿದ್ದ. ಆಗ ಕಂಬದ ಮರೆಯಲ್ಲೇ ಇಣುಕುತ್ತಿದ್ದವು ಆಸೆ ಕಂಗಳು ಅಣ್ಣ. ಅಪ್ಪ ಶಾಂತಿ ಸಾಗರದ ಮೇಜಲ್ಲಿ ಎತ್ತಿ ಕೂರಿಸಿ ಇಡ್ಲಿಯನ್ನು ಇಡ್ಲಿಯನ್ನು ಅನ್ನುತ್ತಲೇ ಸಕ್ಕರೆಯಲ್ಲಿ ಮುಳುಗಿಸಿ ತುತ್ತಿಡುತ್ತಿದ್ದ. ಇಡಲಿ ಅನ್ನುತ್ತಿದ್ದೆ ಬೇಕು ಬೇಕಂತಲೇ. ಗೊಳ್ಳೆಂದು ನಗುತ್ತಿದ್ದನಾಗ. ರಸ್ತೆಯಲ್ಲಿ ಹಸಿದ ನೋಟ ಅಣ್ಣ. ಮೂಲ ನಕ್ಷತ್ರವಾದರೇನು, ಅಣ್ಣನು ಮಗನಲ್ಲವೇ ಅಪ್ಪನಿಗೆ. ಥಟ್ಟನೆ ಅಪ್ಪ ಪೆಡಂಭೂತವಾಗಿ ನೇಲ ಬ್ರಹ್ಮ ರಾಕ್ಷಸನಾಗಿ ಇಡಲಿ ದೊಡ್ಡ ಬೆಟ್ಟವಾಗಿ ಅದರ ತುದಿಯೇರಿ ಆಚೆ ಧುಮುಕಿ ಧುಮುಗುಟ್ಟಿ ಓಡುತ್ತಿದ್ದೆ. ಅಣ್ಣ ನನ್ನಲ್ಲೇ ನನ್ನನ್ನೇ ಹಿಂಬಾಲಿಸುತ್ತಿದ್ದ. ಕಾಲಹತ್ತಿ ಓಡಿಸಿದ ಸೈಕಲ್ ಹಳತಾಯಿತು, ಭೂತ ಬಿಟ್ಟಿತು, ಕಾಯಿಲೆ ಮೆಟ್ಟಿತು, ಊರುಗೋಲು ಬಂತು ಅಪ್ಪನಿಗೆ. ಸಾವಿನ ಭಯ ಉಲ್ಬಣವಾದ ಒಂದು ದಿನ, ದೇವಿ ನನ್ನ ದುರ್ಗಾ ಪರಮೇಶ್ವರಿ, ಮಗಳೇ ನಾನು ಬದುಕುತ್ತೇನಾ ಅಂದ. ಮಗಳೇ ನಾನು ಬದುಕುತ್ತೇನಾ ಅಂದ. ನೀರಿಳಿಯುವ ಕಂಗಳಲ್ಲಿ ಆಸೆ ಇಣುಕಿಸುತ್ತ ತಕ್ಷಣ ಇಡಲಿ ನೆನಪಾಯಿತು. ಇನ್ನು ಎರಡು ದಶಕ ಇಲ್ಲೇ ಇರುತ್ತೀಯಪ್ಪ ಎಂದೆ. ಮೈ ಮೇಲೆ ದೇವಿ ಬಂದವಳಂತೆ ಆವೇಶದಲ್ಲಿ ನಡುಗುತ್ತ ನಕ್ಕ. ಬದುಕಿದ ಬದುಕಿದ ನನ್ನಪ್ಪನ ಧ್ವನಿ ಕೊಂದ ನನ್ನಪ್ಪ, ಬದುಕಿದ ನನ್ನಮ್ಮನ ಧ್ವನಿ ಕೊಂದ ನನ್ನಪ್ಪ. ಅಪ್ಪ ಸತ್ತ ದಿನ ಕೋಗಿಲೆ ಮತ್ತೆ ಹಾಡತೊಡಗಿತು. ಅಪ್ಪ ಸತ್ತ ದಿನ ಮತ್ತೆ ಕೋಗಿಲೆ ಮತ್ತೆ ಹಾಡತೊಡಗಿತು. ಇಂಥ ಕವನಗಳಿಗೆ ವ್ಯಾಖ್ಯಾನ ಬೇಕು ಅಂತಿಲ್ಲ. ಬಹುಶಃ ಕಥೆಯನ್ನೇ ಲಂಕೇಶರ ಅವ್ವ ನೆನಪಾಯ್ತು. ಲಂಕೇಶರ ಅವ್ವ ನೆನಪಿಸುವಂಥ ಒಂದು ಕವನ. ಡುಂಡಿರಾಜರದ್ದು ಕಾತ್ಯಾಯಿನಿ ಕೆಲವು ಒಂದೆರಡು ಒಳ್ಳೆ ಕವನಗಳನ್ನು, ಹನಿಗವನಗಳು ಓದಿದ್ದಾರೆ. ನಾನು ಆಯ್ಕೆ ಮಾಡಿದ ಕವನ ಅಂದರೆ ಅಂತ. ಕವಿತೆ ಬರೆಯುವುದು ಅಂದರೆ ಪೆನ್ನಿನ ಮುಚ್ಚಳ ಮಾತ್ರವಲ್ಲ, ಹೃದಯವನ್ನೇ ತೆರೆಯುವುದು. ಕವಿತೆ ಬರೆಯುವುದು ಅಂದರೆ ಕೇವಲ ಪದಗಳನ್ನು ಮಾತ್ರವಲ್ಲ, ಅರ್ಥದ ಮೇರೆಗಳನ್ನು ಮುರಿಯುವುದು. ಕವಿತೆ ಬರೆಯುವುದು ಅಂದರೆ ಬಾನ ನೀಲಿಯಲ್ಲಿ ಮೋಡ, ವಿಸ್ಕಿಯಲ್ಲಿ ಸೋಡಾ, ಹೆಂಡತಿಯೊಡನೆ ಗಂಡ ಬೆರೆಯುವುದು. ಕವಿತೆ ಬರೆಯುವುದು ಅಂದರೆ ಕಾಗೆಗೂಡಿನ ತತ್ತಿ ಕೋಗಿಲೆಯಾಗಿ ವಸಂತನನ್ನು ಕರೆಯುವುದು. ಕವಿತೆ ಬರೆಯುವುದು ಅಂದರೆ ಇಲ್ಲಿಯವರೆಗೆ ಬರೆದದ್ದನ್ನೆಲ್ಲ ನಿರ್ದಾಕ್ಷಿಣ್ಯವಾಗಿ ಮರೆಯುವುದು. ನುಡಿದದ್ದೆಲ್ಲ ಸತ್ಯವಾಗಿ, ನಡೆದದ್ದು ನೃತ್ಯವಾಗಿ, ನಡೆದದ್ದು ನೃತ್ಯವಾಗಿ ತೋರುವುದು. ಕವಿತೆ ಬರೆಯುವುದು ಅಂದರೆ ಬರೆಯುವುದಲ್ಲ, ಅದು ತಾನಾಗಿ ಬರುವುದು. ಇನ್ನು ಕೊನೆಯದಾಗಿ ವಿಶ್ವ ಕಾವ್ಯ ದಿನದ ಸಂದರ್ಭದಲ್ಲಿ ಡುಂಡಿರಾಜು ಬೇರೆ ಬೇರೆ ಸಂದರ್ಭಗಳಲ್ಲಿ ಹಲವಾರು ಜಗತ್ತಿನ ಒಳ್ಳೆಯ ಕವನಗಳನ್ನು ಅನುವಾದ ಮಾಡಿದ್ದಾರೆ. ಅಂತ ಒಂದು ಕವನ ಇದು ಸುನಿಲ್ ಗಂಗೋಪಾಧ್ಯಾಯ ಅವರ ಕವನ, ತೊಂಬತ್ತ ಮೂರರಲ್ಲಿ ಆಕಾಶವಾಣಿಗೆ ಮಾಡಿದ್ದ. ಹೌದು, ಆಕಾಶವಾಣಿಯವರು ಕರೆದು ಅನುವಾದ ಮಾಡಿ ಓದಿ ಅಂತ ಹೇಳ್ತಾರೆ, ಹಾಗೆ ಅನುವಾದ ಮಾಡಿದ ಒಂದು ಕವನ. ಇವತ್ತಿನ ಪ್ರತಿದಿನವೂ ಯುದ್ಧದ ಭೀತಿಯಲ್ಲಿರುವ ಜಗತ್ತಿನಲ್ಲಿ, ಪ್ರತಿದಿನವೂ ನಿರಾಶ್ರಿತ ಶಿಬಿರಗಳಲ್ಲಿರುವ ಮುದುಕರನ್ನು, ಹೆಂಗಸರು, ಮಕ್ಕಳನ್ನು ಕೊಲ್ಲುತ್ತಿರುವ ರಾಜಕಾರಣಿಗಳು, ಬಾಂಬು ದಾಳಿ ಮಾಡುತ್ತಿರುವ, ಯುದ್ಧದಲ್ಲಿ ತೊಡಗಿರುವ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳ ಎದುರಿಗೆ ಒಂಥರ ಭಯಭೀತಿ ಸ್ಥಿತಿಯಲ್ಲಿ ಇಡೀ ಜಗತ್ತು ಬದುಕ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಕವನ ಮುಂಬರುವ ಜಗತ್ತಿಗಾಗಿ. ಇನ್ನೂ ಒಂದು ಶತಮಾನ ಈ ಜಗತ್ತು ಉಳಿಯಬಹುದೇ? ನಮಗೆ ತಿಳಿಯದು. ಪ್ರಳಯವಾಗಿ ಜೀವರಾಶಿ ನಿಶೇಷವಾಗಬಹುದೇ? ನಮಗೆ ತಿಳಿಯದು. ಹಿರೋಶಿಮಾ ಇನ್ನೂ ಒಮ್ಮೆ ಪುನರಾವರ್ತಗೊಳ್ಳಬಹುದೇ? ನಮಗೆ ತಿಳಿಯದು. ಹಿಮಾಲಯವು ಕಡಲಿನಲ್ಲಿ ಮತ್ತೆ ಮುಳುಗಿ ಹೋಗಬಹುದೇ? ನಮಗೆ ತಿಳಿಯದು. ನಮ್ಮ ಉಗುರು ಮತ್ತೆ ಸಿಗಿದ ಹಳೆ ಹತಾರವಾಗಬಹುದೇ? ನಮಗೆ ತಿಳಿಯದು. ಪ್ರೀತಿ ಎಂಬ ಮಾತು ಜನರ ಅಸಡ್ಡೆಗೆ ಕ ಈಡಾಗಬಹುದೇ? ನಮಗೆ ತಿಳಿಯದು. ಸ್ವಾತಂತ್ರ್ಯ ಎಂಬ ಪದ ಕೀರ್ತಿಶೇಷವಾಗಬಹುದೇ? ಸ್ವಾತಂತ್ರ್ಯ ಎಂಬ ಪದ ಕೀರ್ತಿಶೇಷವಾಗಬಹುದೇ? ನಮಗೆ ತಿಳಿಯದು. ಇತಿಹಾಸವ ದಾಖಲಿಸಲು ನರನೇ ಇರದೆ ಹೋಗಬಹುದೇ? ಇತಿಹಾಸವ ದಾಖಲಿಸಲು ನರನೇ ಇರದೆ ಹೋಗಬಹುದೇ? ನಮಗೆ ತಿಳಿಯದು. ಈ ಯಾವುದೇ ಪ್ರಶ್ನೆಗೂ ಉತ್ತರವಿರದಿದ್ದರೂ ಕೊನೆಗೊಳ್ಳದು ಎಂದೆಂದಿಗೂ ನಮ್ಮ ಹಂಬಲ, ಚೆಲುವಾದ ಜಗತ್ತಿನಿಗಾಗಿ ನಮ್ಮ ಹಂಬಲ. ಬಿಟ್ಟು ಹೋಗುತ್ತೇವೆ ನಾವು ಬೆವರು ಮತ್ತು ಕಂಬನಿ ಮುಂಬರುವ ಜಗತ್ತಿಗಾಗಿ. ಬಿಟ್ಟು ಹೋಗುತ್ತೇವೆ ನಾವು ಬೆವರು ಮತ್ತು ಕಂಬನಿ ಮುಂಬರುವ ಜಗತ್ತಿಗಾಗಿ. ಬಿಟ್ಟು ಹೋಗುತ್ತೇವೆ ನಾವು ಒಂದು ಬೆಳ್ಳಿ ಕನಸು ಮುಂಬಾಳಿನ ಜನತೆಗಾಗಿ. ನಮಸ್ಕಾರ. ಹೇಳಿ ಹೇಳಿ ಪ್ರಶ್ನೆ ಕೇಳಿದ್ದೆ ಅದಕ್ಕೆ. ಇಲ್ಲಿ ಸಂವಾದ ಉಂಟು ಅಂತಲೇ ನಾನು ಕೇಳಿದ್ದು.
Muraleedhara Upadhya ರು ನೆನಪಿಸಿದರು. ಅವರು ನಾನು ಮಹಾಬಲೇಶ್ವರರಾವ್ ಅನೇಕ ಕಾಲೇಜುಗಳಲ್ಲಿ ಹೋಗಿ ಕಾವ್ಯ ಕಮ್ಮಟ ಮಾಡಿದ್ದು ಅಂತ. ನನ್ನ ಒಬ್ಬ ಆಪ್ತ ಮಿತ್ರರ ಜೊತೆಗೆ ಹಿತೈಷಿಗಳು ಕೂಡ ಹೌದು. ನನ್ನ ಅನೇಕ ಪುಸ್ತಕಗಳ ಬಗ್ಗೆ.